ಹಲೋ ವೀಕ್ಷಕರೇ, welcome back to RadhaRaju kitchen. ಬನ್ನಿ, ಇವತ್ತು ನಾನು ನಿಮ್ಮೊಂದಿಗೆ ಸರಳವಾಗಿ ಮನೆಯಲ್ಲೇ ಹೋಮ್ ಮೇಡ್ ಸಾಂಬ್ರಾಣಿ ವಡಿ ಯಾವ ರೀತಿ ಮಾಡೋದಂತ ತಿಳಿಸ್ತೀನಿ. ಇದಕ್ಕೆ ಬೇಕಾಗಿರೋದು ಒಂದೇ ಹೂವು. ನಾವಿವಾಗ ದೇವರಿಗೆ ಅರ್ಪಿಸಿರ್ತೀವಲ್ಲ ಹೂಗಳನ್ನು ಹಾಗೆ ಬಿಸಾಕ್ಬಿಡ್ತೀವಿ, ಅದು ಬಾಡಿದೆ ಅಂತ ಬಿಸಾಕ್ಬಿಡ್ತೀವಿ. ಅದ್ರ ಬದಲಾಗಿ ಇದನ್ನ ರೀಯೂಸ್ ಮಾಡೋದ್ರಿಂದ ಮನೆಯಲ್ಲಿ ನಾವೇನೋ ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಿ ಹೂಗಳನ್ನು ದೇವರಿಗೆ ಅರ್ಪಿಸಿರ್ತೀವಿ. ಹಾಗಾಗಿ ಆ ಹೂಗಳನ್ನು ಹಾಗೆ ಬಿಸಾಕಿ ಬದಲಿ ಅದನ್ನ ಮತ್ತೆ ರೀಯೂಸ್ ಮಾಡಿ ದೇವರಿಗೆ ಅರ್ಪಿಸೋದ್ರಿಂದ ಮನೆಯಲ್ಲಿ ಏನೋ ಒಂದು ನೆಗೆಟಿವ್ ಇದ್ದು ಅನ್ನೋದು ಹೋಗಲಾಡಿಸ್ಬೋದು ಸ್ನೇಹಿತರೆ. ಈ ರೀತಿ ನೋಡಿ, ನಾವು ಹೂಗಳನ್ನು ಸಪ್ರೇಟ್ ಮಾಡಿ ಕಡ್ಡಿಗಳನ್ನು ಸಪ್ರೇಟ್ ಮಾಡಿ ಹೂಗಳು ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿರಿ, ಈ ರೀತಿ ಬಿಡಿಸಿಟ್ಕೊಂಡಿದ್ದೀನಿ. ಇದನ್ನ ನೀವು ಬಿಸಿಲಿಗೆ ಒಣ ಹಾಕಿ ಡ್ರೈ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೋಬೋದು. ತುಂಬ ಸರಳವಾಗಿ ಈ ಒಂದು ಮಾಹಿತಿ ತಿಳಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನು ಒಂದ್ಸಲ ನೋಡ್ಕೊಡ್ರಿ. ನೋಡಿರಿ, ಸಾಂಬ್ರಾಣಿ ವಡೆ ತೊಗೊಂಡಿದ್ದೀನಿ ಮತ್ತು ಕರ್ಪೂರ ತೊಗೊಂಡಿದ್ದೀನಿ. ಯಾವುದೇ ಬ್ರ್ಯಾಂಡ್ದಾದರೂ ನೀವು ಕರ್ಪೂರ ತೊಗೋಬೋದು. ಮತ್ತು ಜಾವತ್ ಪೌಡ್ರ್ ತೊಗೊಂಡಿದ್ದೀನಿ, ರೋಸ್ ವಾಟರ್ ತೊಗೊಂಡಿದ್ದೀನಿ ಸ್ನೇಹಿತರೆ. ಇದಕ್ಕೆ ನೀವು ಸಾಂಬ್ರಾಣಿ ವಡೆ ಬದಲಾಗಿ ಪೌಡ್ರ್ ಬರುತ್ತೆ, ಗಟ್ಟಿ ಪುಡಿ ಮಾಡಿ ಹಾಕ್ತಾರಲ್ಲ, ಆ ರೀತಿ ಪೌಡ್ರು ಹಾಕ್ಕೋಬೋದು. ಸುವಾಸನೆ ಅನ್ನೋದು ಅಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ಕರ್ಪೂರ ಮತ್ತು ಸಾಂಬ್ರಾಣಿ ವಡೆನ ಜಜ್ಜಿ ಅದನ್ನ ಇವಾಗ ಹೂಗಳಿಗೆ ಸೇರಿಸ್ಕೊತಾ ಇದ್ದೀನಿ. ಬನ್ನಿ, ಇದನ್ನು ಇವಾಗ ಗ್ರೈಂಡ್ ಮಾಡ್ಕೊಂಬರೋಣ ಮಿಕ್ಸಿಗೆ. ತುಂಬ ನುಣ್ಣಗೆ ನಾವು ರುಬ್ಬಬೇಕಾಗುತ್ತೆ, ಒಂದು ಸ್ವಲ್ಪ ಗಟ್ಟಿಯಾಗಿ ರುಬ್ಬಬೇಕಾಗುತ್ತೆ ನೋಡಿ. ಈ ರೀತಿ ಇದನ್ನ ಸ್ವಲ್ಪ ನೀರು ಹಾಕ್ಕೊಂಡು ರೋಸ್ ವಾಟರ್ ಹಾಕ್ಕೊಂಡು ರುಬ್ಬಬೇಕಾಗುತ್ತೆ ಸ್ನೇಹಿತರೆ. ಇದಕ್ಕೆ ಇವಾಗ ನಾನು ಜಾವತ್ ಪೌಡ್ರ್ ಸೇರಿಸ್ಕೊತಾ ಇದ್ದೀನಿ. ಜಾವತ್ ಪೌಡ್ರು ಸೇರಿಸ್ಕೊಳೋದ್ರಿಂದ ಸುವಾಸನೆಯಾಗಿರ್ತವು ಮತ್ತು ನೆಗೆಟಿವ್ ಅನ್ನೋದು ಹೋಗ್ಲಾಡಿಸ್ಬೋದು. ಲಕ್ಷ್ಮಿಗೆ ಪ್ರಿಯವಾದಂಥ ಜಾವತ್ ಪೌಡ್ರ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇವಾಗ ನೋಡಿರಿ, ಇದನ್ನ ನಾವು ಮೇಕರಲ್ಲಾದರೂ ಮಾಡ್ಬೋದು, ಇಲ್ಲಾಂದರೆ ಕೈಲೇ ಈ ರೀತಿ ಮಾಡ್ಬೋದು ಸ್ನೇಹಿತರೆ. ನಾನು ಕೈಲೇ ಸರಳವಾಗಿ ಮಾಡಿದ್ದೀನಿ. ನಿಮಗೆ ಬೇಕಂದರೆ ಆನ್ಲೈನಲ್ಲಿ ಸಿಗುತ್ತೆ, ಅದು ಮೇಕರ್ ಸಿಗುತ್ತೆ, ಸಾಂಬ್ರಾಣಿ ವಡೆ ಮಾಡೋದು ಮೇಕರ್ ಸಿಗುತ್ತೆ, ಅದರಲ್ಲಿ ಮಾಡ್ಬೋದು ಸ್ನೇಹಿತರೆ. ನೋಡಿರಿ, ಈ ರೀತಿ ಮಾಡಿಕೊಂಡು ನಾವು 2ರಿಂದ 3 ತಿಂಗಳು ಸ್ಟಾಕ್ ಮಾಡಿಟ್ಕೊಂಡು ಪೂಜೆಗೆ, ಪ್ರತಿನಿತ್ಯ ಪೂಜೆಗೆ ಬಳಸ್ಕೋಬೋದು ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ನಮಗೂ ಮನಸ್ಸಿಗೆ ಖುಷಿ ಅನಿಸುತ್ತೆ. ಯಾಕಂದರೆ ನಾವೇ ಹೋಮ್ ಮೇಡ್ ಸಾಂಬ್ರಾಣಿ ವಡೆ ಮಾಡಿದ್ವಿ, ಮತ್ತು ದೇವರಿಗೆ ಅರ್ಪಿಸುವಾಗ ಖುಷಿಯಿಂದ ಅರ್ಪಿಸ್ಬೋದು. ಮತ್ತು ಏನೋ ಒಂದು ಸಂಕಲ್ಪ ಮಾಡಿ ಹೂಗಳನ್ನು ಅರ್ಪಿಸಿರ್ತೀವಲ್ಲ, ಆ ಹೂಗಳನ್ನು ನಾವು ರೀಯೂಸ್ ಮಾಡಿ ದೇವರಿಗೆ ಅರ್ಪಿಸೋದ್ರಿಂದ ಮತ್ತು ನಮಗೊಂದು ಖುಷಿನೂ ಸಿಗುತ್ತೆ, ಪಾಸಿಟಿವ್ ಮೈಂಡ್ ಅನ್ನೋದು ಮನೆಯಲ್ಲಿ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಮೆಥಡ್ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೊತೀನಿ. ಮತ್ತು ಈ ಮಾಹಿತಿ ಇಷ್ಟ ಆದರೆ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಯಾಕಂದರೆ ಮನೆಯಲ್ಲಿ ನಾವು ಹೂಗಳು ಸುಮಾರು ತಂದಿರ್ತೀವಿ, ಅದನ್ನ ಹಾಗೆ ಬಿಸಾಕ್ಬಿಡ್ತೀವಿ. ಇಲ್ಲಾಂದರೆ ಪೂಜೆ ಮಾಡುವಾಗ ಹೂಗಳು ಏನಾದರೂ ಮಿಕ್ಕಿತ್ತಂದರೆ ಹಾಗೆ ಫ್ರಿಜ್ಜಲ್ಲಿಟ್ಟು ಅದು ಕೆಟ್ಬಿಡುತ್ತೆ, ಹಾಳಾಗ್ಬಿಡುತ್ತೆ ತುಂಬ ದಿನ ಇಟ್ಟರೆ. ಅದ್ರ ಬದಲಾಗಿ ಇದನ್ನು ನಾವು ರೀಯೂಸ್ ಮಾಡಿಕೊಂಡು ದೇವರಿಗೆ ಅರ್ಪಿಸೋದ್ರಿಂದ ನಮಗೂ ಒಂದು ಖುಷಿ ಸಿಗುತ್ತೆ, ದೇವ್ರಿಗೂ ಒಂದು ಒಳ್ಳೆಯ ಒಂದು ಪಾಸಿಟಿವ್ ಮೈಂಡಿಂದ ಹಚ್ಚೋದ್ರಿಂದ ಮನೆಯಲ್ಲಿ ಪಾಸಿಟಿವ್ ಆಗಿರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇವಾಗ ನೋಡಿರಿ, ಇದನ್ನ ನಾನು ಅಂಟಿಸಿ ನಿಮ್ಮೊಂದಿಗೆ ತೋರಿಸ್ತಾ ಇದ್ದೀನಿ. ನೋಡಿರಿ, ಎಷ್ಟು ಚೆನ್ನಾಗಿ ಅಂಟ್ತಾ ಇದೆ. ಇವಾಗ ಅಂಗಡಿಯಲ್ಲಿ ತಂದಿರ್ತೀವಲ್ಲ, ಅದೇ ರೀತಿ ನಮಗೆ ಸಾಂಬ್ರಾಣಿ ವಡೆ ಅಂಟಿದೆ. ತುಂಬ ಅಂದರೆ ತುಂಬ ಸುವಾಸನೆ ಆಗಿರುತ್ತೆ. ಖಂಡಿತ ಈ ಒಂದು ಮೆಥಡಲ್ಲಿ ನೀವು ಟ್ರೈ ಮಾಡಿರಿ, ನಿಮಗೂ ಇಷ್ಟ ಆಗುತ್ತೆ ಅನ್ಕೊತೀನಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಾಯಿದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಾ ಮಾಡುವ ಹೊಸ ಹೊಸ ರೆಸಿಪಿ, ಹೊಸ ಹೊಸ ಮಾಹಿತಿ ಮುಂಚೆ ನೀವೇ ನೋಡ್ಬೋದು. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತೆ ಸಿಗೋಣ ಹೊಸ ರೆಸಿಪಿ, ಹೊಸ ಮಾಹಿತಿಯೊಂದಿಗೆ. ಇವತ್ತಿನ ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.